ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಯಬೇಕು.
ಹೌದು
ತತ್ವವಲ್ಲ ತತ್ವ ಜ್ಞಾನಿಯೇ ಕೂಡ ಕತ್ತಿ ಹಂಗ ಬೆನ್ನು ಹತ್ತಿರಬೇಕು, ಮೂಕನಾಗಬೇಕು, ಜಗದಾಗ ಜ್ವಾಕಿ ಆಗಿರಬೇಕು.
ಹೌದು ಹೌದು
ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಯಬೇಕು.
ಹೌದು
ಮಾತು ಬಲ್ಲ ಮಹಾಜ್ಞಾನಿಯೇ ಕೂಡ ಶ್ವಾನನಂಗ ಬೆನ್ನು ಹತ್ತಿರಬೇಕು.
ಹೌದು ಹೌದ್ರಿ.
ತತ್ವ ಗೊತ್ತಾಗಬೇಕಾದ್ರೆ ನೋಡ್ತಂಗಿ ಕೇಳ್ಕೋ, ಏನೇನು ಹೇಳ್ಯಾರ ಜ್ಞಾನಿಗಳು.
ಹೌದು
ಆಸೆ ಅಳಿಯಬೇಕು, ಮನದನ್ನ ಹೇಸಿಕೆ ತೊಳಿಬೇಕು.
ಹೌದು
ಆಸೆ ಅಳಿದು ಮನ ಹೇಸಿಕೆ ತೊಳೆದು ಗುಡ್ಡದ ಮಹಂತನ ಕೂಡಿರಬೇಕು, ಮೂಕನಾಗಬೇಕು, ಜಗದಾಗ ಜ್ವಾಕಿ ಆಗಿರ್ಬೇಕಂತ ಹೇಳ್ತಾರೆ.
ಹೌದು ಹೌದು ಹೌದ್ರಿಪ್ಪ.
ಸುಮ್ಮ ಬರೇ ಅದಕ್ಕೆ ಮಾತಿನ ಬ್ರಹ್ಮ ತೂತಿನ ಗಡಿಗೆ ಪಾತಕರ ನೆರೆಯು ಮೂರು ಬಾತಕ ಬಾರದ ಸರ್ವಜ್ಞ ಅಂತ ಹೇಳ್ತಾರ.
ಹೊಟ್ಟೆ ಬಾತಕ್ ಬರಂಗಿಲ್ಲ.
ಹಾ, ಅದಕ್ಕ ಅದರೊಳಗ ಸ್ವಲ್ಪರೇ ನೀನು ಬೇಕು.
ಹೌದ್ ಹೌದ್
ಬರೇ ತತ್ವಾನುಸಾರದ ಮಾತು ಗೊತ್ತು ಮಾಡ್ಲಕ್ ಬಂದಿದ್ದಿ ಖರೆ, ಆ ತತ್ವದ ಸಾರ ಗೊತ್ತು ಮಾಡ್ಕೋಬೇಕಾದ್ರೆ ಹಿಂಗೆ ಕತ್ತಿ ಹಂಗ ತತ್ವಜ್ಞಾನಿ ಕೂಡ ಬೆನ್ನು ಹತ್ಬೇಕಂತ ಜ್ಞಾನಿ ಹೇಳ್ತಾನ ನೋಡು.
ಬಂದಿದಿ. ಹೌದ್ ಹೌದ್ರಿಪ್ಪ.
ಏನು ಅವ್ರು ಕೂಡ ಬೆನ್ನು ಹತ್ತೋ, ಏನ್ ಈ ಕಡೆ ಚೌಡಿಕಿ ತಗೊಂಡು ಎಲ್ಲಮ್ಮ ನಿನ್ನ ಪಾದ ಕೂದೋ ಉದೋ ಗದ್ದೆ ಕುಚ್ಚೋದು, ಎಲ್ಲಮ್ಮ ನಿನ್ನ ಪಾದ ಕೂದೋ ಗದ್ದೆ ಕುಚ್ಚೋದು, ಈ ಕಡೆ ಬೆನ್ನು ಹತ್ತಿ ನೋಡು.
ಹೌದ್
ಅದಕ್ಕ ಹುಟ್ಟಿ ಹುಟ್ಟಿ ನೀವು ಮತ್ತೆ ಸತ್ತು ಹುಟ್ಟಿ
ಹೌದು. ಏನಾಗ್ಯದ್ರಿ?
ಒಟ್ಟಿಗೆ ಎಷ್ಟ ಆಗ್ಯಾದ ಲ್ಯಾಕ. ಹೌದೋ, ಒಟ್ಟಿಗೆ ಎಷ್ಟ ಆಗ್ಯಾದ ಲ್ಯಾಕ. ಹುಟ್ಟಿದ ಸರ್ತಿಗೊಮ್ಮೆ ಕೊಟ್ಟು ಕೊಟ್ಟು ಹೋಗುದಕ್ಕ ಎಷ್ಟೆಷ್ಟ ಬೇಕ್ರೆ ಜಾಕಾತಿರಾಕ. ಕೊಟ್ಟಿದ್ದು ಕೊಟ್ಟಲ್ಲೇ, ಇಟ್ಟಿದ್ದು ಇಟ್ಟಲ್ಲೇ,
ಏನ್ ಮಾಡ್ಯಾರಪ್ಪ ಇವ್ರು?
ಗಂಟ ಕಟ್ಟೀರೆ ಬಿಟ್ಟು ಹೋಗೋದಕ. ಹೌದು, ಗಂಟ ಕಟ್ಟೀರೆ ಬಿಟ್ಟು ಹೋಗೋದಕ. ಭಂಟರು ಬಂದು ನಿನ್ನ ಸೊಂಟ ಸೊಂಟ ಒದ್ದಾರು, ಕೊಟ್ಟು ಹೋಗ್ರೆ ನೀವು ಮುಂದಾಕ. ಬಾಜರಕ್ಕಾಗಿ ಬಲು ಹಿಗ್ಗಿಲೆ ಬಂದಿರೆ ತಂಗಿ,
ಏನ್ ಮಾಡಂತೀಪ್ಪ?
ಸಂತಿ ಮಾಡ್ರೆ ಒಳೆ ಇಟ್ಟು ತಾರಕ. ಹೌದು, ಸಂತಿ ಮಾಡ್ರೆ ಒಳೆ ಇಟ್ಟು ತಾರಕ. ಕಡಲು ದಾಟಿ ಖನಿ ಇಲ್ಲದೆ ನೀವು ಕಾಲಚಕ್ರದಿಂದ ಆಗ್ರೆ ಕಡಿಯಾಕ.
ಕಾಲಿಗೆ ಕಾಲ ಹೀಗೆ ಏಸೋ ಕಾಲ ಆದು
ಏನ್ ಮಾಡ್ಯಾರಿ?
ಮುದ್ದಲ ಮರ್ತೀರೆ ಬಿದ್ದು ಫರಕ. ಹೌದು, ಮುದ್ದಲ ಮರ್ತೀರೆ ಬಿದ್ದು ಫರಕ. ಕದ್ದಲ್ಲ ಮುಚ್ಚಲ್ಲ ಗದ್ದಲೆ ಎದ್ದೀತು ತಿದ್ದಿ ತಗೀರೆ ಭಾಸಂಗ ತೂಕ. ಶಿವ ಪೂರ ಬಣ ಜಗ್ಯಾನ ತಕಡಿಯ ಬಾಳಲೇವ ಬಾಳಲೇವ. ಅವಂದು ದೊಡ್ಡ ವ್ಯಾಪಾರ ಹಾಗಲೆಲ್ಲ ವ್ಯಾಪಾರ ಹಾಗಲೆಲ್ಲ. ತಲ್ಲೆ ಕರಸತಾನ ಕರೆಯುವುದಕ್ಕ ಹೋಗಿಲ್ಲ, ಅವನು ಹೋಗಿಲ್ಲ. ಅವನ ಹೊರತ ನಿಮ್ಮದು ಸಾಗಿಲ್ಲ, ಎಂದೆಂದು ಸಾಗಿಲ್ಲ. ಸೃಷ್ಟಿ ಸಲಹುವಂತ ಶ್ರೇಷ್ಠ ಸಾಹುಕಾರ
ಅಂತ ಸಾವುಕಾರ ಏನಂತಾರೆ ಹೇಳ್ರಿ ಅಲ್ಲಿ.
ಕೊಡುಗೈ ಧ್ವರಿಯ ಅಂತ ಕರೆದಾರ. ಹಿಂಗ ವೇದಾಗಮ ಶ್ರುತಿಯ ಅಲ್ಲಿ ಬರದಾರ. ಆ ಇದನ್ನ ತಿಳಿಲಾರ್ದೆ ಸುಳ್ಳ ಒದರ ಬ್ಯಾಡ ವರವಾರ. ಆತ್ಮ ಎಂದು ಸತ್ತೇ ಇಲ್ಲ, ಎಂದು ಅವ ಹುಟ್ಟೇ ಇಲ್ಲ.
ಹೌದು.
ಈ ಶರೀರ ನಂಬರ ಮುಗಿತಂದ್ರೆ ನಾಲ್ಕು ಮಂದಿ ಹೊತ್ತು ಒಯ್ತಾರ. ಮತ್ತೇನ್ ಹೇಳಿದ್ರಿ? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಪಂಚ ವಿಷಯಗಳದಾವ ಈ ಶರೀರದೊಳಗೆ ಮನುಷ್ಯನಿಗೆ.
ಹೌದು. ಹೌದು ಹೌದ್ರಿಪ್ಪ.
ಐದು ವಿಷಯಗಳದಾವ. ಅದಕ್ಕೆ ಕಠೋಪನಿಷತ್ತದೊಳಗೆ ಏನ್ ಹೇಳ್ತಾನ, ಒಂದೊಂದು ವಿಷಯಕ್ಕೆ ಒಂದೊಂದು ಸತ್ತಾವ.
ಏನಂತಾರಪ್ಪ?
ಶಬ್ದಕ್ಕ ಸಾರಂಗ ಸತ್ತದ, ಸ್ಪರ್ಶಕ್ಕ ಹಾನಿ ಸತ್ತದ, ರಸಕ್ಕ ಮೀನು ಸತ್ತದ, ಈ ಗಂಧಕ ಭ್ರಮರದ ಒಂದು ಹುಳ ಅಂತ ತಿಳ್ಕೊಂಡು ಭೂಮಿಗೆ ಬರ್ತಾರೆ ಸೂರ್ಯೋದಯ ಆಗೋ ಟೈಮ್ದಾಗ.
ಹೌದು.
ಬರಬರ ಅದ್ರಪ್ಪ, ಬರಬರ ಅದ.
ಒಂದು ಸುವಾಸನೆ ಬರ್ತದೆ ಭೂಮಿ ಒಳಗಿಂದು. ಇದು ಎಲ್ಲಿ ಅದ ಅಂತ ಹೇಳಿ ಕೆದರ್ಕೋತ ಹೋಗಿ ಆ ಕಡೆ ಒಳಗೆ ಹೋಗಿಬಿಡ್ತಾರೆ, ಸತ್ತು ಬಿಡ್ತದ.
ಹೌದು ಹೌದ್ರಿಪ್ಪ.
ಒಂದೊಂದು ವಿಷಯಕ್ಕೆ ಒಂದೊಂದು ಸತ್ತಾವ.
ಹೌದು.
ಮಾನವನಿಗೆ ಐದು ವಿಷಯಗಳದಾವ ಮಾನವನಲ್ಲಿ.
ಹೌದು ಹೌದು ಅದಾವ್ರಿ.
ಅದಕ್ಕೆ ಈ ಸರ್ವಾಂಗ ತುಂಬ ಎಲ್ಲ ವಿಷಾದ. ಈ ವಿಷ ಹೋಗಲಾಡಿಸ್ಬೇಕಾಗಿದ್ರೆ ಏನು ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳ್ತಾರೆ ಜ್ಞಾನಿಗಳು.
ಕರೆಕ್ಟ್ ಅದ್ರಿಪ್ಪ.
ಏನಂತಾರಪ್ಪ?
ಅದಕ್ಕೆ ತಂಗಿ ಹಂಗಲ್ಲ ವಿದ್ಯಾಶ್ರೀ, ಪೃಥ್ವಿ, ಆಪ, ತೇಜ, ವಾಯು, ಆಕಾಶನು ಪಂಚಮಹಾಭೂತಾದಿಗಳಿಂದ ನಿರ್ಮಿತ ಆದಂತಹದ್ದು ಇದು ಶರೀರ.
ಹೌದ್.
ಇದಕ್ಕೆ ಬ್ರಹ್ಮ ಕುಂಬಾರ 3 ನಂಬರ್ ಹಾಕ್ಯಾನ. ಅಕಾಲ ಮರಣ, ದುರ್ಮರಣ, ಕೊನೆವರ್ಗದ ಕಾಲ ಮರಣ ತಿಳಿದುಕೊಂಡು.
ಹೌದು ಹೌದ್ರಿ.
ಅಕಾಲ ಮರಣ ಅಂದ್ರೆ ಹುಟ್ಟಿದ ತಕ್ಷಣ ಬೇಡ, ಹುಟ್ಟಿದ ಒಂದು 18 ದಿವಸಕ್ಕೆ 2 ತಿಂಗಳಿಗೆ ಸಾಯುವ ಅಕಾಲ ಮರಣ.
ಹೌದು.
ಇನ್ನು ದುರ್ಮರಣಪ್ಪ ಅಂತಂದ್ರೆ ಹೊಡಿಸಿಕೊಂಡು ಬಡಿಸಿಕೊಂಡು ವಿಷ ತಗೊಂಡು ಕರೆಂಟ್ ಚಾಟಾಗಿ ಆಕ್ಸಿಡೆಂಟ್ ಆಗಿ ಸಾಯ್ತಾವಲ್ಲ, ಇವು ದುರ್ಮರಣ.
ಹೌದು.
ಇನ್ನು ಕಾಲ ಮರಣ ಅಂದ್ರೆ ಮಕ್ಕಳು ಮರಿ ಹಡದು ಮೊಮ್ಮಕ್ಕಳು ಕಂಡು ಎಲ್ಲ ಮಕ್ಕಳದೆಲ್ಲ ಲಗ್ನ ಅದು ಮಾಡಿ ಆ ನಿವಾಂತ ಏನದ ಕಾಲ ಮರಣಕ್ಕೆ ತೀರ್ಕೋತಲ್ಲ, ಅದು ಕಾಲ ಮರಣ.
ಹೌದು. ಹೌದು ಹೌದ್ರಿಪ್ಪ.
ಈ ಮೂರು ಅವಸ್ಥೆಗಳು ಯಾರಿಗೆ ಅದಾವ? ಈ ಪ್ರಕೃತಿಗೆ ಅದಾವ, ಜೀವಾತ್ಮನಿಗೆ ಇಲ್ಲ.
ಹೌದು ಹೌದ್ರಿಪ್ಪ.
ಇದು ವಿಚಾರ ಮಾಡ್ಕೋ, ಹೋಗಿ ಗುರುಸ್ಥಳದಲ್ಲಿ ಕೇಳ್ಕೋ.
ಹೌದು. ಹೌದು.
ಕೇಳಲ್ರಿ.
ಎಲ್ಲಿನೂ ಜೀವ ಸತ್ತದ ಅಂತ ಹೇಳಿ ಕೇಳೇ ಇಲ್ಲ. ಮತ್ತ ಅನ್ಬೇಕಾಗಿದ್ರು ಅವನಿಗೆ ಹೆಂಗದಾರೆ ಅಂದಾರ ಗೊತ್ತೇನು ಮಾಸ್ತರ?
ಹೆಂಗ್ರಿಪ್ಪ ಹೆಂಗ್ರಿ?
ಏ ಅವ ಸತ್ತಾನು,
ಅವ ಸತ್ತಾನ ಸತ್ತಾನ.
ಹಾ ಗುಗ್ವಾಡ ಮಲ್ಲಪ್ಪಣ್ಣ ಅದು ತೀರ್ಕೊಂಡ ಬೇಡ, ನಾನೇ ತೀರ್ಕೊಂಡಂದ್ರೆ ಏನಂತಾರ?
ಹೌದು,
ಏ ಗುಗ್ವಾಡ ಮಲ್ಲಪ್ಪಣ್ಣ ಸತ್ತಾನ, ಇದು ಹೋದ್ರೂ ಅವ ಹಾನ.
ಸತ್ತಾನ. ಅವ ಇದ್ದಲ್ಲೇ ನಡ್ದದ್ರಿಪ್ಪ.
ಹಾ ಅವ ಇರ್ಲಾರ್ದೆ ನಡೆಯಂಗಿಲ್ಲ.
ಹಾ ರೀ.
ನಾವು ನೀವೆಲ್ಲ ಕಣ್ಣು ಮುಚ್ಕೊಂಡು ಗಾಡಿಯಾಗ ಮುಕ್ಕೊಂಡಂಗ ಡ್ರೈವರ್ನ ಮುಕ್ಕೊಂಡಂದ್ರೆ ಗಾಡಿಯಲ್ಲಿ ಹೋಗಿ ಬೀಳ್ತದ್ರಿ ವಿದ್ಯಾಶ್ರೀ ಇದು.
ಆ ಕಡೆ ತಳ ಗಟರ್ಕೆ ರೀ, ಆ ಕಡೆ ಗಟರ್ಕೆ ಬೀಳೋದ್ರಿ.
ಹಾ ಅದಕ್ಕೆ ತಂಗಿ, ಈ ಹುಟ್ಟು ಸಾವು ಅನ್ನುವಂಥದ್ದು ನೀನು ಬಿಟ್ಟು ಸತ್ತು ಸಾಯದಂಗೆ ಇದ್ದು ಇಲ್ಲದಂಗೆ ಜಗತ್ತದೊಳಗೆ ಅಮರು ಉಳಿಬೇಕಾಗಿದ್ರೆ ಇಲ್ಲೇನು ಹೇಳ್ತಾನೆ ಕವಿ?
ಏನಂತಾರಪ್ಪ?
ಹುಟ್ಟಿ ಬಂದು ನಿಮ್ಮ ಕಷ್ಟ ನೀಗುದಕ ಗಟ್ಟಿ ಹಿಡ್ಕೋರೆ ಗುರವೇನ ಪಾದ. ಹೌದು, ಗಟ್ಟಿ ಹಿಡ್ಕೋರೆ ಗುರವೇನ ಪಾದ. ಹುಟ್ಟಿ ಬಾರದಂತೆ ಸುಟ್ಟ ಬಿಡತಾನವ, ಸುಟ್ಟ ಬೀಜ ನಾಟದು ಮುಂದ. ಮೂರಾರು ದುಷ್ಟರ ಸಂಗ ದೂರ ಮಾಡು, ಮೀರಿದ ಉನ್ಮನಿ ದೊರಕುವದ. ಹೌದು, ಮೀರಿದ ಉನ್ಮನಿ ದೊರಕುವದ. ತನುಮನ ಧನ ಗುರು ಚರಣಕ ನೀಡಲು ಕೈಲಾಸ ಕೈ ಮಾಡಿ ಕರೆಯುವದ. ತನುಮನ ಧನ ಗುರು ಚರಣಕ ನೀಡ ಕೈಲಾಸ ಕೈ ಮಾಡಿ ಕರೆಯುವದನ.
ಮುಕ್ತಿಗಾಗಿ ಮೂಲ ಭಕ್ತಿನೇ ಕಾರಣ,
ಏನ್ ನಡ್ಯಾದ್ರಿ ಅಲ್ಲಿ?
ಶಕ್ತಿ ಕೆಲಸ ಅಲ್ಲಿ ಕೊಡಲಾರದ.
ಅಲ್ಲಿ ಕೊಡ್ಲಾರ್ದ ನಂಗೆ ಐತ್ರಿಪ್ಪ ಅದು.
ಅಂದ್ರ ಇವ್ರ ಹೆಣ್ಣಿನ ಕೆಲಸ ಅಲ್ಲಿ ನಡೆಯಂಗಿಲ್ಲ ಅಂತ ಹೇಳ್ತಾರ ಅವರು.
ಹಾ.
ಹೇಳ್ದಳರಿಗೆ ದುರ್ಗಿ ಆದಕ್ಕಿ ನೀನೇ, ಮರ್ಗಿ ಆದಕ್ಕಿ ನೀನೇ, ಚಂಡ ಮಂಡ ಮತ್ತು ಇವು ಮಹಿಷಾಸುರ ರಕ್ತ ಬೀಜ ಇಂಥವ್ರಿಗೆಲ್ಲ ಹೊಡೆದಕ್ಕಿ ನೀನೇ ಅಂತ ಹೇಳಿ ಏನೇನೋ ಪುಡಾರ್ತನ ಹೇಳದ್ರಿ ಕ್ಯಾಲಿ ಒಳಗೆ.
ಮರಿಗೆ ಅದ. ಹೇಳದ್ರಿಪ್ಪ, ಹೇಳದ್ರಿ.
ತಂಗಿ, ನಾನು ಸಂಕ್ಷಿಪ್ತ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಇಲ್ಲಿನೂ ದೇವಿ ಪುರಾಣ ಅಭ್ಯಾಸ ಮಾಡೋದು ಮಹಾಜ್ಞಾನಿಗಳು ಇದ್ದಿರ್ಬೇಕು. ಯಾಕಂದ್ರೆ ರ್ವಾಡಿಗೆ ಅಂದ್ರೆ ಸಾಧಾರಣ ಅಲ್ರಿ, ಇಲ್ಲಿ ಎಂಥ ಸದ್ಗುರುನಾಥನ ಸ್ಥಾನ ಇದು. ಅಲ್ಲದೇನೆ ಏನೋ ಅವರ ಪ್ರತಿರೂಪನೆ ಬಂದಾರೇನಪ್ಪ ನಮ್ಮ ಪರಮಾನಂದ ಸಾವ್ಕಾರ. ಎಂಥವ್ರಿ ಅವರು ಇಲ್ಲಿ ತನಕಲು. ಯಾಕಂದ್ರೆ ಅವರು ಭಾಷಣದೊಳಗೆ ಹೇಳಿದ್ರು, ಅವ್ರಿಗೆ 12,000, ನಮಗೆ 12,000, ಮತ್ತು ಈ ಆನಂದ ಶಾಸ್ತ್ರಿ ಅವರಿಗೆ 12,000. ನೋಡ್ರಿ ಎಂಥದವರಲ್ಲಿ ಭಾವ ಕೊಟ್ಟನ ದೇವ್ರ. ಅದಕ್ಕೆ ಅಂಥ ಮಾನುಭಾವಿಗಳ ದಾನಸೂರ್ರಿ ಇಲ್ಲಿ ಹುಟ್ಟ್ಯಾರ. ಮತ್ತು ಇದು ಅಲ್ಲದೆ ಇನ್ನೊಂದು ವಿಷಯ ನಿಮಗೆ ಕಲ್ಪನಾ ಕೊಡ್ತೀನಿ ನಾನು.
ಹೌದ್ರಿಪ್ಪ.
ಯಾಕಂದ್ರೆ ನಮ್ಮ ಬಂಗಾರ್ಯವ ಸಾವುಕಾರ್ತಿ ಅಂತ ತಿಳ್ಕೊಂಡು ತವ್ರ ಮನೆ ಇದೇ ಇದ್ದಿರ್ಬೇಕು ಭಾಳ ಮಾಡಿ ನಾರಾಯಣಪುರ ಕೊಟ್ಟಿದ್ರಲ್ಲ, ತೀರ್ಕೊಂಡ್ಲ ಆಯಿ ಆಕಿದು ದೊಡ್ಡ ಶಕ್ತಿ ರೀ ಅಲ್ಲಿ. ನಾರಾಯಣಪುರಕ್ಕೆ ಗಣ್ಯಾರ ರೇಣುಕಾಬಾಯಿ ನಾವು 20-25 ವರ್ಷ ತನಕ ಹೋಗ್ತಿದ್ದೆವು. ಬರೇ ಮುಂಜಾನೆ ಚಂತಾನ ಅದಕ್ಕೆ ಅನ್ನದಾನಗಳ ಮುಂದೆ ಇನ್ಯಾವ ದಾನ ಇಲ್ಲ ಅಂದಂಗ ಅಗದಿ. ಯಾಕಂದ್ರೆ ಮಕ್ಕಳಿಗಿಂತಲೂ ಹೆಚ್ಚಿಗೆ ಪ್ರೀತಿ ಮಾಡಿ ದಾಸೋಗ ಮೂರ್ತಿ ರೀ ಆ ಬಂಗಾರ ತಾಯಿ.
ಹೌದ್ರಿ.
ಅದಕ್ಕೆ ರೀ ಇಂಥವ್ರೆಲ್ಲ ಈ ಪುಣ್ಯ ಭೂಮಿ ಒಳಗೆ ಹುಟ್ಟ್ಯಾರ ಇಲ್ಲಿ ಅಡಿಗೆ ಒಳಗೆ. ಅದಕ್ಕೆ ಆ ಸಾವುಕಾರು ನಮ್ಮ ವಿದ್ಯಾಶ್ರೀ ಮಸಿಮ್ನಾಳದವ್ರಿಗೆ ಆದರೂ 12,000 ರೂಪಾಯಿ ಕೊಟ್ಟರು. ನಮ್ಮ ಮದರಿ ಸಂಘಕ್ಕಾದರೂ ಕೂಡ 12,000 ರೂಪಾಯಿ ಸಭಾದಾಗೆ ಭಾಷಣ ಮಾಡಿ ಕೊಟ್ಟ ಮೂಲಕ ಮಾನುಭಾವಿಗಳಿಗೆ, ಆ ಮಾನುಭಾವಿಗಳ ಮನೆಯಲ್ಲಿ ಮತ್ತು ಸದಾವ ಕಾಲ ಈ ಶಿವಲಿಂಗೇಶ್ವರರು ಅಪಾರ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಬೇಡಿಕೊಂಡು ಮುಂದೆ ಪದ್ಯ ಚಾಲು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅದು ದಾನ ಅನ್ನುವಂಥದ್ದು ಭಾಳ ದೊಡ್ಡದ್ರಿ. ಸಿದ್ಧಾರೂಢರ ಕಾಲಕ್ಕೆ ಒಂದು ಮುದುಕಿ ಒಂದು 3 ವರ್ಷ ದಂಧ ಮಾಡಿ ಅವಾಗಿನ ಕಾಲಕ್ಕೆ ರೊಕ್ಕ ಭಯಂಕರ ಪಿರಿಯ ಇತ್ತು. ಈಗ ರೊಕ್ಕ ತನ್ನ ಮರ್ಯಾದೆ ಕಳ್ಕೊಂಡದ ಒಂದು ಸ್ವಲ್ಪ ಲೂಸ್ ಆಗ್ಯದ. ಚಾರಣೆ ರೊಕ್ಕ ಗೋಳೆ ಮಾಡ್ಬೇಕಾಗಿದ್ರೆ 2 ವರ್ಷ ಹೋಗಿತ್ತ ಮುದುಕಿಗೆ. ಚಾರಣೆ ರೊಕ್ಕ ಗೋಳೆ ಮಾಡಿಕೊಂಡು ಕುಸದ ಇದ್ರಾಗ ಇಟ್ಕೊಂಡು ಮುದುಕಿ ಹೋಯ್ತ್ರಿಪ್ಪ. ಸಿದ್ಧಾರೂಢರ ಮೆರವಣಿಗೆ ನಡೆದಿತ್ತು ಶಿವರಾತ್ರಿ ಟೈಮ. ಬಂಗಾರ ಕಿರೀಟ ಹಾಕಿದ್ರು, ಮೈ ತುಂಬ ಎಲ್ಲ ಪುಷ್ಪದ ಹಾರಗಳು ಹಾಕಿದ್ರು. ಸಿದ್ಧಾರೂಢರ ಮೆರವಣಿಗೆ ನಡೆದಿತ್ತು, ಭಕ್ತರೆಲ್ಲ ರಥ ಎಳ್ಕೊಂಡು ನಡೆದಿದ್ರು. ಅಂತಂದ್ರ ಮುದುಕಿ ಬೀಳ್ಕೋತು ಹೇಳ್ಕೋತು ಹೋಯ್ತ್ರಿಪ್ಪ ರಥದ ಸನ್ನೆದಾಗ. ಹೋಗಿ ಆ ಜಂಪರ್ ಇದ್ರೊಳಗೆ ಇದ್ದಿದ್ ರೊಕ್ಕ ಒಯ್ದು ಹಿಂಗೆ ಸಿದ್ಧಾರೂಢರಿಗೆ ಕೊಟ್ರ ಹಂಗ ಹರಿದು ತೊಗೊಂಡ್ರತ್ತ ಸಿದ್ಧಾರೂಢರು. ಮಂದಿಗೆ ಏನೈತ್ರಿ, ಏನ್ ಹಂಗ ಹರಿದಾನೋ, ನಾವು ಬಂಗಾರ ಕಿರೀಟ ಹಾಕೀವಿ, ಮೈ ತುಂಬ ಬರೇ ಹೂವಿನಾಗೆ ಮುಚ್ಚಿವಿ, ಬಿಟ್ಟದು ಮುದುಕಿ ಎಂದ ಜಳಕ ಮಾಡೋದು ಏನು ಸುದ್ದಿ, ಕೇವಲ ಬರೇ ನಾಲ್ಕನೇ ರೊಕ್ಕ ಎಟ್ಟು ಹಂಗ ಹರಿತು ತನ್ನ ಸಿದ್ಧಾರೂಢ. ಇವ ಎಂದೇ ರೊಕ್ಕ ಕಂಡನಿಲ್ಲ ಅಂತ ಹೇಳಿ ಅಂದ್ರೆ ಇವ್ರು ತಿಳಿಲಾರ್ದವ್ರು. ಅದಕ್ಕೆ ಯಾಕಂದ್ರ ತಿಳಿಯುವುದೇ ಶಿವ ಶರಣರ ಮಹಿಮ ಪರಿಪರಿ ಪಾಪದ ನರ ಕುರಿಗಳಿಗೆ ಹೆಣ್ಣಿನ ರೂಪ ಕಣ್ಣಿಲ್ಲ ಕಂಡು ಸಣ್ಣಾಗುವ ನಮ್ಮಂತ ಕುನಿ ಜನರಿಗೆ ತಿಳಿಯದಪ್ಪ ಶಿವ ಶರಣರ ಮಹಿಮೆ ಅಂತ ಹೇಳ್ತಾರೆ.
ಹೌದ್ ಹೌದ್ರಿಪ್ಪ.
ಅವಾಗಕಿ ರೊಕ್ಕ ಕೊಟ್ಟು ನಮಸ್ಕಾರ ಮಾಡಿ ಏನ್ ಹೇಳ್ತಾಳೆ ಸಿದ್ಧಾರೂಢಗ?
ಏನ್ ಹೇಳ್ತಾಳ್ರಿಪ್ಪ?
ಯಪ್ಪ, ಈ ನಾಲ್ಕನೇ ರೊಕ್ಕದಾಗ ನಿನ್ನ ಜಾತ್ರೆಗೆ ಎಷ್ಟು ಮಂದಿ ಬಂದಾರ ನೋಡು ಸಿದ್ಧಾರೂಢ, ಎಲ್ಲರಿಗೂ ಪ್ರಸಾದ ಬರ್ಬೇಕು ನೋಡಪ್ಪ, ಇದು ಒಂದೇ ನನ್ನ ಬೈಕ್ ಅಂತ ಹೇಳಿ ನಮಸ್ಕಾರ ಮಾಡೋದು.
ಹೌದ್ ಹೌದ್ರಿ.
ಅದಕ್ಕೆ ಜಾತ್ರೆ ಮಾಡಿದ್ರು ಜ್ಞಾನಿಗಳ ಕೂಡನೇ ಮಾಡ್ಬೇಕು, ಜರ ಸಂದರ್ಶನ ಮಾಡಿದ್ರು ಜ್ಞಾನಿಗಳ ಕೂಡನೇ ಮಾಡ್ಬೇಕಂತ. ಅವಾಗ ಸಿದ್ಧಾರೂಢರು ಜ್ಞಾನಿಗಳು ಏನ್ ಮಾಡ್ತಾರ, ಆ ಚಾರಣ ರೊಕ್ಕ ಕೊಟ್ಟು ಒಬ್ಬನಿಗೆ ಕೊಟ್ಟು ಕೊತ್ತಂಬರಿ ತರ್ಸಿರತ್ತ, ಆ ಕೊತ್ತಂಬರಿ ಜಜ್ಜಿ ಸಾಂಬಾರದಾಗ ಹಾಕಿದ್ರಗಳಿಗೆ ಎಲ್ಲರಿಗೂ ಬತ್ತಲ್ಲಿ ಪ್ರಸಾದ, ನಿನ್ನ ಮನಿತನಕ್ಕೆ ಇನ್ನು ಹೊಟ್ಟೆ ಬಡತಾನ ಇಲ್ಲ ಹೋಗತ್ತೆ ಹೇಳಿದ್ರ.
ಹೌದ್ ಹೌದ್ರಿಪ್ಪ.
ಹುಬ್ಬಳ್ಳಿ ಒಳಗೆ ಹೊಳಿತದ ಮನಿ ಬಂಗಾರ ಹೊಳದಂಗ. ಅದಕ್ಕೆ ರೀ ಎಲ್ಲ ದಾನಗಳಲ್ಲಿ ಬಹಳ ದೊಡ್ಡ ದಾನ ಇಂಥದ್ದೊಂದು ನಮ್ಮ ಸಾವ್ಕಾರಲ್ಲಿ ಒಳ್ಳೆ ಗುಣ. ಅವರು ತಂದೆಯವರು ಹಂಗೆ ಇದ್ರು.
ಹೌದು.
ನಾವಂತಿಲ್ರು ಅಡ್ಗೆಗೆ ಭಾಳ ಸಲ ಬರ್ಲಕತ್ತೀವಿ, ಮುಂದೂ ಬರ್ತೀವಿ. ಈಗೆಲ್ಲ ಕೆಲವೊಬ್ರ ಲಕ್ಷ್ಯ ಏನದಪ್ಪ, ವಿದ್ಯಾಶ್ರೀದೇ ಮಕ್ಕಳು ಕೇಳ್ಬೇಕು ಪದಾರ್ಥ ಲಕ್ಷ್ಯ ಅದ. ನಾವು ಮಾತು ಭಾಳ ಉದಕ್ಕೆ ಒಯ್ಯಂಗಿಲ್ಲ. ಅದಕ್ಕೆ ಈಗ ಮತ್ತೇನಂತಾರ, ಹ್ಞೂ ವಿದ್ಯಾಶ್ರೀ ಪದ್ಯ ಕೇಳ್ರಿ.
ಏನಂತಾರಪ್ಪ?
ಹಾ ಕೇಳ್ರಿ.
ಯಾಕಂದ್ರೆ ಆಕೇನು ಸಣ್ಣ ವಯಸ್ಸದಕ್ಕೆ ತರುಣಿ ಅದಾಳ, ಏನೋ ಜನಸೇವೆ ಮಾಡ್ಬೇಕತ್ತೇನೋ ಹಂಬಲದಿಂದ ಡಪ್ಪಿನ ಪದ ಕಲ್ತಾಳ. ಈಗ ಮಕ್ಕಳು ಕೊಂಚಿ ಮಾತಾಡಿದ್ರು ಬಿಟ್ಟಾಳ,
ಹೌದ್ ಬಿಟ್ಟಾಳ.
ತಿಳಿದದ್ರಿ.
ತಿಳಿದ ಇದ್ರದ್ದು ಏನನ್ನೋದು.
ಹೌದ್ರಿ.
ಮೊದಲು ಶುರು ಡಪ್ಪಿನ ಪದ ಏನನ್ನೋದು ಗೊತ್ತಿದ್ದಿಲ್ಲ ಆಕಿ.
ಇಲ್ರಿ ಮಾಸ್ತರ, ಹಂಗೆ ಅದು ನೋಡಿ ಮಾಡ್ತಾರ ಅವ್ರಿ. ಆ ಗಡಿಗಳ ಬಂದ್ರ ಆ ಗಡಿ ರೆಡಿನೇ ಅದ್ರಿ.
ಹಾ, ಗಡಿ ರೆಡಿನೇನು? ಹಾ, ಆ ಯೂಟ್ಯೂಬ್ದಾಗ ಗೊತ್ತೇ ಅದ ಎಲ್ಲರಿಗೆ.
ಹಿಂಗದ್ರಿ ಅದು.
ಹಾ, ಏನು ಹಾಡ್ಕಿರಿ, ಏನು ಪದ ರೀ, ಎಲ್ಲ ಬಂದವರೆಲ್ಲ ಬಕ್ಷಿಸ್ ಕೊಡ್ಬೇಕ್ರಿ ಎದರ್ಲೇ ರೀ.
ಏನು?
ಇಂಥದ್ದು ಮಾಡಿದ್ರೆ ನೋಡಿ ಯೂಟ್ಯೂಬ್ದಾಗ ಹ್ಞೂ ಎದರ್ಲೇರಿ ಕೊಡ್ಬೇಕು ಆಶೀರ್ವಾದ. ಅದಕ್ಕೆ ಮತ್ತೇನು ಹೇಳ್ಬೇಕಾಗ್ಯದಂದ್ರ,
ಏನ್ ಹೇಳ್ತ್ರಿಪ್ಪ?
ಮುಕ್ತಿಗಾಗಿ ಮೂಲ ಭಕ್ತಿನೇ ಕಾರಣ, ಶಕ್ತಿ ಕೆಲಸ ಅಲ್ಲೇ ಕೊಡಲಾರದ. ಹೌದು, ಶಕ್ತಿ ಕೆಲಸ ಅಲ್ಲೇ ಕೊಡಲಾರದ. ರಕ್ತ ತ್ಯಜಿಸಿವಿ ರಕ್ತರಾಗಲು ಭಕ್ತಿಲಿಂದ ಹೇಳ ಕೋರೆ ಪಾದ. ಭವದ ಹಂಗನೀಗಿ ಭವ ಬಾಜರೈಸಬೇಕ ಈಸಬೇಕ ತಂಗಿಯ. ಆಧಾರ ಹಿಡದು ಗಟ್ಟಿಯಾಗಿ ಹಿಡದು ಗಟ್ಟಾಗಿ ಶಿವನಾಮ ಎಂಬೊಯಿಸ ಗಾಯಿ ಕಟ್ರೆ ಬ್ಯಾನಿ
ಕಟ್ರಿ ಬೆನ್ನಿ
ಕಟ್ರೆ ಬ್ಯಾನಿ
ಬೆನ್ನಿ
ಈಶಿಯ ಹೋಗುವುದಕ್ಕಾಗಿ ಆ ಕೊನೆಗೆ ಸದ್ಗುರುವಿನ ಕೊನೆ.
ಸದ್ಗುರುವಿನ ಕೊನೆಗೆ
ಅಕ್ಕಲಕೋಟ ತಾಲೂಕದಾಗ ಅಂದೇ ವಾಡಿ ಹೆಸರ ಗ್ರಾಮ ಹೆಸರ ಈಶನ ನಾಮ ಬುತ್ತಿಗೆ ಮಸರಾಗಿ ಬುತ್ತಿಗೆ ಮಸರ.
ಬುದ್ಧಿಗೆ ಮಸರಾಗಿ
ನಾನು ಖುದ್ದ ಇರುವುದು ಆಲ್ಮೇಲ ತಾಲೂಕ ಮದರಿ ಊರಿ ಮದರಿ ಊರಿ. ಅಲ್ಲಿಯ ವಾಸ ಮಾಡಿದ ಸಮರ್ಥ ಸಂಗನ ಬಸವ ಶಿವಯೋ.
ಬಸವ ಶಿವಯೋಗಿ
ದುಡ್ಕೊಂಡವರೇ ಮುಂದ ಪಡ್ಕೋತಾರ ಎಂದು ಕ್ಕಾಗಿ ಬಂದೀರಿ ಹೇಳರೆವ ಸರ್ವ ಸಭಾಯಿಗೆ ನೆರೆದಾರ.
ಯಾರು ಹೇಳ್ಯಾರ?
ಅಂದ್ರೆ ಈ ತತ್ವದ ವಿಷಯ ಏನೇ ನಡೆದಪ್ಪ ಅಂತಂದ್ರೆ ಪಿಟೇಲ್ ಮಾಸ್ತರ್ಗಳು ಭಾಳ ಶಾಣೆ ಇರ್ತಾರೆ.
ಏನ್ ಮಾಡ್ತಾರ್ರಿ?
ಇದು ಜೀವ ದೇಹ ಮತ್ತು ತತ್ವದ ವಿಷಯ ನಡೆದಂದ್ರೆ ಅಂಥದ್ದೇ ಒಂದು ಖ್ಯಾಲಿ ಹಾಡ್ರಿ ಹೇಳ್ತಾನೆ ಪಿಟೇಲ್ ಮಾಸ್ತರ್ ಪಿಟೇಲ್ದಾಗ.
ಹೌದು
ಅದಕ್ಕೆ ನಾವು ವಿದ್ಯಾಶ್ರೀ ಅವ್ರಿಗೆ ಏನು ಮೊದಲೇ ವಾರ್ನಿಂಗ್ ಕೊಡ್ತೀನಿ ಅಂದ್ರೆ, ನೀ ಏನು ಜಾಬ ಹೇಳತ್ ಹೇಳಿ ನಾವೇನು ಇದು ಹಾಡ್ಲಕತ್ತಿಲ್ಲ ತಂಗಿ, ಇದು ಉದಾಹರಣೆಗೆ ಮುಂದೆ ಖ್ಯಾಲಿ ಹಿಂಗೆ ನಡೀತದ, ಇದು ಶರೀರ ಬಿಟ್ಟು ಹೋಗಬಾರ್ದು, ಶರೀರ ಹಿಡ್ಕೊಂಡೇ ಹೋಗ್ಬೇಕಂತ ತಿಳ್ಕೊಂಡು ಮಾಸ್ತರ್ ಹಚ್ಚಾನಪ್ಪ ಅಂದಾಗ ಅವ ಏನು ಹೇಳ್ತಾನೆ ಈಗ ಪಿಟೇಲ್ ಮಾಸ್ತರ್ ಅಂದ್ರ,
ಹೌದು. ಏನ್ ಹೇಳ್ತಾರಪ್ಪ?
ಕೊಳ್ಳಿ ಸಿಗಿಸಿದೇನು ಕಟ್ಟಿಗಿ ಹೊರ್ಯಾಗ, ಕೊಳ್ಳಿ ಸಿಗಿಸಿದೇನು ಕಟ್ಟಿಗಿ ಹೊರ್ಯಾಗ, ಅದು ಮರ್ತು ಹೊರ್ಯಾಗ ಹೋಯ್ತು, ಕೊಳ್ಳಿ ಸುಟ್ಟು ಬರೆ
ಸುಟ್ಟು ಬರೆ ಕಾಮ ಉಳದ ಎಂತಾಗದ ಮಾತು. ಕೊಳ್ಳಿ ಶಿಕ್ಷಿದ ಕಟ್ಟಿಗೆ ಹೊರಾಗ, ಕೊಳ್ಳಿ ಶಿಕ್ಷಿದ ಕಟ್ಟಿಗೆ ಹೊರಾಗ ಮರ್ತು ಒಲೆ ಹೋಯ್ತು. ಕೊಳ್ಳಿ ಸುಟ್ಟು ಬರೆ ಕಾಮ ಉಳದ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದೇನು ಕಟ್ಟಿಗಿ ಹೊರ್ಯಾಗ, ಕೊಳ್ಳಿ ಸಿಗಿಸಿದೇನು ಕಟ್ಟಿಗಿ ಹೊರ್ಯಾಗ, ಅದು ಮರ್ತು ಹೊರ್ಯಾಗ ಹೋಯ್ತು, ಕೊಳ್ಳಿ ಸುಟ್ಟು ಬರೆ ಕಾಮ
ಕಾಮ ಉಳದ ಎಂತಾಗದ ಮಾತು. ಕೊಳ್ಳಿ ಶಿಕ್ಷಿದ ಕಟ್ಟಿಗೆ ಹೊರಾಗ, ಕೊಳ್ಳಿ ಶಿಕ್ಷಿದ ಕಟ್ಟಿಗೆ ಹೊರಾಗ ಮರ್ತು ಒಲೆ ಹೋಯ್ತು. ಕೊಳ್ಳಿ ಸುಟ್ಟು ಬರೆ ಕಾಮ ಉಳದ
ಗೋಧಿ ಬಿತ್ತುವಾಗ ಹೋರಿ ಕರ ಒಂದು ತಪಾಸಿಲ್ದೆ ಕಳೀತು. ಶೋಧ ಮಾಡಿ ಹಂತಿ ಕಟ್ಟಿ ತೂರಿದರ ರಾಶಿ ಮನೆಗೆ ಬಂತು. ಹದನಾಗಿ ಬೀಸಿ ಚಪಾತಿ ಮಾಡುವಾಗ, ಹದನಾಗಿ ಬೀಸಿ ಚಪಾತಿ ಮಾಡುವಾಗ ಕರ ಕಡೆಗೆ ಕೊಳ್ಳಿ ಸುಟ್ಟು ಬರೆ ಎಂತ
ಕರ ಕಡೆಗೆ ಬಂತು ಸುಟ್ಟ ಬರೆ ಕಾಮ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದೇನು,
ಕೊಳ್ಳಿ ಸಿಗಿಸಿದ ಕಡೆಗೆ ಹೊರ, ಕೊಳ್ಳಿ ಸಿಗಿಸಿದ ಕಡೆಗೆ ಹೊರ, ಮರ್ತು ಬಲ ಹೋಯ್ತು. ಕೊಳ್ಳಿ ಸುಟ್ಟ ಬರೆ ಕಾಮ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದೇನು ಕಟ್ಟಿಗೆ ಬರ್ಯಾಗ, ಕೊಳ್ಳಿ ಸಿಗಿಸಿದೇನು ಕಟ್ಟಿಗೆ ಬರ್ಯಾಗ, ಅದು ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟು ಬಳಿ ಕಾಮ
ಎಂತಾಗದ ಮಾತು. ಕೊಳ್ಳಿ ಸಿಗಿಸಿದ ಕಡೆಗೆ ಹೊರ, ಕೊಳ್ಳಿ ಸಿಗಿಸಿದ ಕಡೆಗೆ ಹೊರ, ಮರ್ತು ಬಲ ಹೋಯ್ತು.
ಹಾ ಹಾ
ಕೊಳ್ಳಿ ಸುಟ್ಟ ಬರೆ ಕಾಮ ಎಂತಾಗದ ಮಾತು.
ಜನ ಇಲ್ಲದಲ್ಲಿ ಜಾತ್ರೆಗೆ ಹೋದೇನಂದ್ರ ಹಾದಿನಿ ಹರಿದಿತ್ತು. ಮನಿಯ ಆದ ಕರೆ ಅಂಗಡೆ ಇಲ್ಲ, ಇದು ಎಂತ ಗಮ್ಮತ್ತು. ಸನಿ ನೆರ್ಮನೆಯವರು ಎನಗೂಡ ಮಾತಿಲ್ಲ, ಸನಿ ನೆರ್ಮನೆಯವರು ಎನಗೂಡ ಮಾತಿಲ್ಲ, ಮಾಡಿ ಹೋಗ್ರಿ ಅಬಸತ್ತು.
ಮಾಡೋರಿ ಅವಸತ್ತು ಕೊಳ್ಳಿ ಸೊಟ್ಟ ಬರೆ ಕಾಮ ಎಂತಾಗದ ಮಾತು.
ಕೊಳ್ಳಿ ಸುಟ್ಟು ಬರೆ ಎಂತ ಕೊಳ್ಳಿ ಸಿಗಿಸಿದೇನು
ಕೊಳ್ಳಿ ಸಿಗಿಸಿದ ಕಡೆಗೆ ಹೊರ, ಕೊಳ್ಳಿ ಸಿಗಿಸಿದ ಕಡೆಗೆ ಹೊರ, ಮರ್ತು ಬಲ ಹೋಯ್ತು. ಕೊಳ್ಳಿ ಸುಟ್ಟ ಬರೆ ಕಾಮ ಎಂತಾಗದ ಮಾತು.
ಅಂದ್ರ ಮಲ್ಲಪ್ಪಣ್ಣ ಅನ್ಬೋದ್ರಿ.
ಹೌದು
ಹೌದ್ರಿ.
ಭಾಳ ದಿನ ಸರ್ವಿಸ್ ಮನುಷ್ಯ ಆದ್ರೆ ಹಿಂದೆ ಏನು ತಾಳ ಹಾಕ್ತಾರಲ್ರಿ ಅವ್ನ ಅವ್ರ ಮಾಸ್ತರ್ ಅವರೇ.
ಹೌದ್ರಿ.
ಅವ ವಿಚಾರ ಮಾಡ್ಲಕತ್ತಿರ್ಬೇಕ್ರಿ ನಮ್ಮ ಮಲ್ಲಪ್ಪಣ್ಣ ಏನತ್ತ, ಇದ್ಯಾವ ದೊಡ್ಡ ಸವಾಲ 12 ಎಳ್ಳೆ ಇದು 32 ಹಲ್ಲುಗಳು ತೆರೆದು ಇವ ಏನು ಹೇಳಕತ್ತೇನಪ್ಪ ಮದ್ರಿ, ಅವ ಏನು ದೊಡ್ಡ ಸವಾಲ್ ಕೇಳ್ತಾನ.
ಏನಂತ್ರಿಪ್ಪ? ಹಾ ರೀ.
ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಬರೆಯಾಗ ಮರೆತು ಒಲ್ಯಾಗ ಹೋಯ್ತು, ಕೊಳ್ಳಿ ಸುಟ್ಟು ಬರೇ ಕಾಮುಳದ ಎಂತ ಆಗದ ಮಾತಂದ್ರೆ ಕಿರಾಣಿ ಅಂಗಡಿಗೆ ಹೋದ್ರಾಯ್ತು, 1 ರೂಪಾಯಿ ಕೊಟ್ರೆ ಕಡ್ಡಿ ಡಬ್ಬಿ ಬರ್ತದ, ಕರಕನೆ ಕೊರದ್ರಾಯ್ತು ಕೊಳ್ಳಿ ಅನ್ನೋದು ಮದ್ದು ಮುಂದಿನ ಸುಡ್ತದ, ಕಾಮನು ಕಡ್ಡಿ ಉಳಿತದ.
ಕಡ್ಡೆ ಬರ್ತದ್ರಿ.
ಇದೇನು ದೊಡ್ಡ ಸವಾಲ ಅಂತ ವಿಚಾರ ಮಾಡ್ಲಕತ್ತಿರ್ಬೇಕ್ರಿ ಅವ್ರು.
ಹೌದು ಹೌದ್ರಿಪ್ಪ.
ಇದೇ ಹೇಳ್ತಾರಂದ್ರಿ ಏನ್ರಿ ಮಾಸ್ತರ?
ಜನ ಇಲ್ಲದಲ್ಲಿ ಜಾತ್ರೆಗೆ ಹೋದೇನು, ಹಾದಿನೇ ಹರಿದಿತ್ತು, ಮನಿಯಾದ ಕರೆ ಅಂಗಡಿ ಇಲ್ಲ, ಇದು ಎಂತ ಗಮ್ಮತ್ತು.
ಹೌದು ಹೌದು ಹೌದ್ರಿಪ್ಪ.
ಶನಿ ನೆರ್ಮನೆಯವರು ಏನು ಕೂಡ ಮಾತಿಲ್ಲ, ಮಾಡಿ ಹೋಗ್ರಿ ಅವಸತ್ತು ಅಂತ ಹೇಳ್ತಾನೆ ಕವಿ.
ಹೌದು
ಇದೇ ಯಾವ ದೊಡ್ಡ ಸವಾಲು ಕೇಳ್ಯಾನ ಅಂದೇವಾಡಿ ಗೈವಿಷ ಮಾಸ್ತರ್ ಅತ್ತ ನಾವು ಮನಸ್ಸಿನಾಗ.
ಹೌದು ಹೌದ್ರಿಪ್ಪ.
ಜನ ಇಲ್ಲದಲ್ಲಿ ಜಾತ್ರೆಗೆ ಹೋದೇನಂದ್ರೆ ಹಾದಿನೇ ಹರಿದಿತ್ತಂದ್ರೆ ಸುಡಗಾಡಕ್ಕೆ ನೀನು ಕೊನೆಗೆ ಒಯ್ತಾರಲ್ಲ ಎತ್ತಿ,
ಹೌದು ಹೋಯ್ತಾರ.
ಹೌದ್ರಿ.
ನಿನಕಿಂತ ಮೊದಲು ನಿಮ್ಮ ಅಪ್ಪಗರೆ ನಿಮ್ಮ ಮುತ್ತೆಗೆರೆ ಅಲ್ಲಿ ಮಣ್ಣು ಮಾಡಿರ್ತಾರ, ಗೋರಿ ಇರ್ತದ, ಗೋರಿ ತೆಗೆದಿರ್ತಾರ, ಅಲ್ಲಿ ಹೆಣ ಇಡ್ಲಕ್ಕ ಅಟ್ಟೆ ಜಾಗದ ಮುಂದೆ ಪಡ್ಸಲಿಗಿಲ್ಲ. ನಿನಕಿಂತ ಮೊದಲೇ ಅವನಿಗೆ ಮಣ್ಣು ಮಾಡ್ಯಾರ, ಅವ ಸತ್ತಾನ, ನಿನ್ ಕೂಡ ಹೆಂಗೆ ಮಾತಾಡ್ತಾನಂತ ಹಿಂಗೆ ಹೇಳ್ಬೋದ್ರಿ ಅವರು.
ಹೇಳಿ ಹೇಳ್ರಿ, ಏನ್ ಹೇಳ್ತಾರ ಹೇಳ್ರಿ.
ಅಷ್ಟು ಸುಲಭ ಅಲ್ಲದು ವ್ಯವಹಾರ.
ಅದು ಬಿಟ್ಟೆ ಹೇಳ್ಬೇಕು.
ನಿಮಗೆ ಹೇಳ್ರಿ ಅಂತ ನಾ ಕೇಳಕತ್ತಿಲ್ಲ, ಈ ಪದ್ಯದ ಸಮರ್ಪಕವಾದಂಥ ಅರ್ಥ ಏನದ ಅದರ ಪ್ರಕಾರವಾಗಿ ಕ್ಯಾಲಿ ಆಡ್ಲಕತ್ತೀನಿ.
ಜರಿನೂ ಮಾಡಲ್ಲ.
ಹೌದು
ನೀವು ಸವಾಲಿದು ಹೇಳ್ರತ್ತೆ ಏನಿಲ್ಲ, ತಿಳಿದ್ರೆ ಮಾತ್ರ ಅದ್ರಾಗ ಒಂದೇ ಆಟ ಶಬ್ದರೇ ಒಳ್ಳೆ ಚಂದ ಅಧ್ಯಾತ್ಮದಾಗ ಚಂದಾಗಿ ಬಳಸ್ಯಾಡ್ರಿ.
ಹೌದು,
ಎಲ್ಲಕಂದ್ರೆ ನೀವು ಪದ ಹಾಡ್ರಿ, ಅದ್ರದ್ದೇನು ಪ್ರಶ್ನೆ ಇಲ್ಲ.
ಯಾರಿಗೂ ನಾವು ಭಾಳ ಜಬರ್ದಸ್ತಿನೂ ಮಾಡಿಲ್ರಿ.
ಗೋಧಿ ಬಿತ್ತುವಾಗ ಹೋರಿಕರ ಒಂದು ತಪಾಸಿಲ್ಲೇ ಕಳಿತು, ಶೋಧ ಮಾಡಿ ಹಂತಿ ಕಟ್ಟಿ ತೂರಿದರ ರಾಶಿ ಮನಿಗೆ ಬಂತು,
ಹೌದು ಹೌದು, ಇದನ್ನು ಹೇಳ್ತಾರಪ್ಪ ಅವರು.
ಹದನಾಗಿ ಬೀಸಿ ಚಪಾತಿ ಮಾಡಕ್ ಕರ ಕಡಿಗೆ ಬಂತು ಅಂತ ಹೇಳ್ತಾನೆ ಕವಿ.
ಚಪಾತಿ ಮಾಡಕ್ ಕರ ಕಡಿಗೆ ಬತ್ತು.
ಅಂದ್ರ ಗೋಧಿ ಬಿತ್ತ ಹೊತ್ನ್ಯಾಗ ಅದ್ರ ಕೂಡ ಕುಸ್ಬಿ ಕೂಡಿಸಿ ಬಿತ್ತಾರ.
ಹೌದು
ಆ ರಾಶಿ ಆದಾಗನು ಇಲ್ಲ ಯಾವಾಗನೂ ಇಲ್ಲ, ಮುಂದೆ ಒಯ್ದು ಗಾಣಕ್ಕೆ ಹಾಕಿ ಚಪಾತಿ ಮಾಡೋ ಹೊತ್ನ್ಯಾಗ ಉಂಬ ಎಣ್ಣೆ ಲಗುತ್ತೈತತ್ ಹಿಂಗೆ ಹೇಳ್ಬೋದ್ರಿ ಅವ ಮಲ್ಲಪ್ಪಣ.
ಹೌದು ಹೌದು ಹೇಳ್ತಾರಪ್ಪ, ಭಾಳ ಶಾಣ್ಯಾರ ಅವರು.
ಅಷ್ಟು ಸುಲಭ ಅಲ್ಲದ ವ್ಯವಹಾರ.
ಇದು ಬಿಟ್ಟೆ ಹೇಳ್ಬೇಕು ಹೇಳಿದ್ರ
ಅದಕ್ಕೆ ಮತ್ತೆ ಮುಂದೇನತ್ತಾರ ಅವರು,
ಏನಂತಾರಪ್ಪ?
ಸತಿಪತಿ ಕೂಟ ಕೂಡಾಗ ಮತ್ತೊಂದು ಹೆಂಗಸ ಹೊಟ್ಟೆ ನಿಂತು, 9 ತಿಂಗಳ ತುಂಬಿ ಪ್ರಸೂತಿ ಗಾಳಿ ಕೆಟ್ಟ ಬಡಿತು, ಸತ್ಯ ಸತ್ಯ ಬಣತಾನ ಮಾಡುವ ಸತ್ಯ ಸತ್ಯ ಬಣತಾನ ಮಾಡು ಸೂಲಿಗೆತ್ತಿ
ಹೆಂಗ್ ಸಾಡಿತೋ
ಕೊಳ್ಳಿ ಸುಟ್ಟು ಬರೆ
ಕೊಳ್ಳಿ ಸಿಗಿಸಿದ
ಕೊಳ್ಳಿ ಸಿಗಿಸಿದನು ಕಟ್ಗಿ ಬರ್ಯಾಗ, ಕೊಳ್ಳಿ ಸಿಗಿಸಿದ ಕಟ್ಗಿ ಬರ್ಯಾಗ ಅದು ಮರ್ತು ಒಲೆಯಾಗೋಯ್ತು, ಕೊಳ್ಳಿ ಸುಟ್ಟು ಬರೆ ಕಾಮ ಎಂತಾಗ.
ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರಗ, ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರಗ, ಕೊಳ್ಳಿ ಸುಟ್ಟ
ಆಕಳ ಈದಿಲ್ಲ ಹಾಲಿಗೆ ಕಡಿಮಿಲ್ಲ ಉಣವ್ರಿಲ್ದಂಗಾಯ್ತು, ಮೂರ್ ಲೋಕ ತಿರುಗುದು ಕಾಲಿಲ್ದ ಕುದುರೆ ನೀರಿಲ್ದ ಹೊಳಿ ಆಯ್ತು, ಸಾಕಿದ ನಾಯಿ ಬಿಟ್ಟು ಸೈರೆ ನಾಯಿ ಬಂದು, ಸಾಕಿದ ನಾಯಿ ಬಿಟ್ಟು ಸೈರೆ ನಾಯಿ ಬಂದು ಮಲಯಾಗ ಹಿಡಿದಿತ್ತು, ಕೊಳ್ಳಿ ಸುಟ್ಟು ಬರೆ ಕಾಮ ಎಂತಾಗ. ಕೊಳ್ಳಿ ಸಿಗಿಸಿದನು
ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರಗ, ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರಗ,
ಅಂದ್ರ ಇದಕ್ಕೂ ನಮ್ಮ ತಾಳಿನ ಮಲ್ಲಪ್ಪಣ ಅನುಭವದ್ರಿ.
ಏನಂತ್ರಿಪ್ಪ?
ಸತಿಪತಿ ಕೂಡಾಗ ಮತ್ತೊಬ್ಬಕ್ಕೆ ಹೊಟ್ಟೆ ನಿಂತು ಇದೇನ್ ದೊಡ್ಡ ಸವಾಲು ಮರ, ಏನ್ ಕಿರಿಕಿರಿ ಹಚ್ಚನತ ನಾವು.
ಏನಂತ ಹೇಳ್ತಾರತ್ರಿ?
ಈಗ ನೋಡ್ರಿ ನಮ್ಮ ಸೈಡ್ದಾಗ ಮೊದಲು ಕಬ್ಬಿನ ಗಾಣ ಭಯಂಕರ ನಡೀತಿದ್ವು, ಎಲ್ಲ ಫ್ಯಾಕ್ಟ್ರಿ ಆಗ್ಯದ, ಇಲ್ಲಿ ನಾದ ಫ್ಯಾಕ್ಟ್ರಿ ಆಗ್ಯದ, ಮಲಗಾಣ ಫ್ಯಾಕ್ಟ್ರಿ ಆಗ್ಯದ, ಅಲ್ಲಿ ಮತ್ತು ಆ ಕಣ್ಣಿಬಲ್ಲಿ ಆಗ್ಯದ.
APR.
ಹಿಂಗಾಗಿ ಎಲ್ಲ ಫ್ಯಾಕ್ಟ್ರಿ ಕಳ್ಸಲಾಗತ್ತಾರ ಕಬ್ಬ.
ಹೌದು,
ಅವಾಗ ಕಬ್ಬಿನ ಗಾಣ ನಡೀತೀವಿ ನೋಡ್ರಿ, ಕಬ್ಬಿನ ಗಾಣಕ್ಕೆ ಎರಡು ಮಳಿ ತಿರುಗುತ್ತಾವ ನೋಡ್ರಿ, ನಾಡಿಗೆ ದಾಂಡಿಗೆ ಇದ್ದಿದ್ದು.
ಅಪೋಸಿಟ.
ಅವು ಗಂಡ ಹೆಂಡತಿ ಕೂಡ್ದಂಗಾಯ್ತು, ಕಬ್ಬಿನ ಹಾಲು ಹೋಗಿ ಮಾನಿಗ್ಯಾಗ ಬಿದ್ದು ಕೂಡಲೇ ನೋಡ್ದಕ್ಕಿ ಬಸರಾದಂಗಾಯ್ತು.
ಹೌದು ಹೌದು ಹೌದ್ರಿ.
ಸೂಲಿಗಿತ್ತಿ ಹಡ್ದಾಳಂದ್ರೆ ಬೆಲ್ಲ ಆಡ್ಲಕ್ಕ ಅಲ್ಲಿ ಸೂಲಿಗಿತ್ತಿ ಬೇಕಾಯ್ತು. ಇದೇನು ದೊಡ್ಡ ಸವಾಲ್ ಅಂತ ಹೇಳಬೇಕಿರಿ ಅವರು.
ಹೌದು ಹೌದು, ಇದು ಬಿಟ್ಟೆ ಹೇಳ್ಬೇಕು ಮತ್ತ.
ಹಿಂಗೆ ಹೇಳ್ತಾರ ಮಲ್ಲಪ್ಪಣ್ಣ ರೀ.
ಮಲ್ಲಪ್ಪಣ್ಣ ತಾಳ್ನೇವ ಭಾಳ ಹುಷಾರೇನ.
ಹೌದ್ರಿ.
ಆಡ್ಬಿಟ್ರದ ಗಡಿಯದು.
ಅದಕ್ಕೆ ಮತ್ ಮುಂದೇನತ್ತಾರ ಅವರು,
ಏನಂತಾರಪ್ಪ?
ಆನಿ ಅಳತಿ ಒಂದು ಏನ ಕಂಡೇನೋ ದಾರ್ಯಾಗ ಬೆಟ್ಟಾಯ್ತು, ಶ್ವಾನ ಓಡತಿತ್ತು ಮಲ ಬೆನ್ನ ಹತ್ತಿತ್ತು, ಕುರಿ ನೋಡಿ ನಗತಿತ್ತು, ಮಾನುಳ ಬೆಕ್ಕಿಗೆ ಇಲಿ ಬೆನ್ನ ಹತ್ಯದ, ಮಾನುಳ ಬೆಕ್ಕಿಗೆ ಇಲಿ ಬೆನ್ನ ಹತ್ಯದ, ಮರ್ಯಾದೆಲ್ಲಿ ಕೊಳ್ಳಿ ಸುಟ್ಟು ಬರೆ ಎಂತಾಗದ.
ಮರ್ಯಾದೆಯಲ್ಲಿ ಉಳಿತೋ ಬರಕ ಮಾಡೋದು ಎಂತಾಗದ ಮಾತು. ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರಗ, ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರಗ, ಮತ್ತು ಹೊರಗ ಹೋಯ್ತು. ಕೊಳ್ಳಿ ಸುಟ್ಟ ಬರಕ ಮಾಡೋದು ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದನ ಕಟ್ಗಿ ವರ್ಯಾಗ, ಕೊಳ್ಳಿ ಸಿಗಿಸಿದನ ಕಟ್ಗಿ ವರ್ಯಾಗ, ಅದು ಮರ್ತು ಒಲೆಯಾಗೋಯ್ತು. ಕೊಳ್ಳಿ ಸುಟ್ಟು ಬರೆ
ಬರಕ ಮಾಡೋದು ಎಂತಾಗದ ಮಾತು. ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರಗ, ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರಗ, ಮತ್ತು ಹೊರಗ ಹೋಯ್ತು. ಕೊಳ್ಳಿ ಸುಟ್ಟ ಬರಕ ಮಾಡೋದು ಎಂತಾಗದ ಮಾತು.
ಅಂದೆವಾಡಿ ವರ ಕವಿಗಳ ಜಾಗ ದೇಶಕ್ಕೆ ಹೆಸರಾಯ್ತು.
ಹೆಸರಾಯ್ತು.
ಬಂದು ಜವಾಬ್ ಹೇಳ್ರಿ ವರ್ಷದ ಮುದ್ದತ ಕಡಿ ಹಾಕ್ತೀನಿ ಸ್ವಂತು. ಕಂದ ಕವಿಗಾರ ಗೈ ಬಿಷ ಜಡದ, ಕಂದ ಕವಿಗಾರ ಗೈ ಬಿಷ ಜಡದ, ಕೀಲಿ ಬಂದು ಬಸ್ತು.
ಕೀಲಿ ಬಂದು ಬಸ್ತೋ ಕೊಳ್ಳಿ ಸುಟ್ಟ ಬರಕ ಮಾಡೋದು ಎಂತಾಗದ ಮಾತು.
ಕೊಳ್ಳಿ ಸುಟ್ಟು ಬರೆ
ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರ, ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರಗ, ಮತ್ತು ಹೊರಗ ಹೋಯ್ತು. ಕೊಳ್ಳಿ ಸುಟ್ಟ ಬರಕ ಮಾಡೋದು ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದನ ಕಟಿಗಿ ಬರ್ಯಾಗ, ಕೊಳ್ಳಿ ಸಿಗಿಸಿದನ ಕಟಿಗಿ ಬರ್ಯಾಗ, ಮರ್ತು ಒಲೆ.
ಹೋಯ್ತು. ಕೊಳ್ಳಿ ಸುಟ್ಟ ಬರಕ ಮಾಡೋದು ಎಂತಾಗದ ಮಾತು. ಏ.